ಕೊಡಬೇಕಾಗಿದೆ, ನೀರನ್ನ ಉಳಿಸಬೇಕಾಗಿದೆ. ಹಾಗಾಗಿ ನೈಸರ್ಗಿಕ ಕೃಷಿಯನ್ನು ಯಾವುದೋ ಒಂದು ಪದದಿಂದ ಆಗಲ್ಲ ಅದು. ಆದ್ರೆ ಎಲ್ಲವೂ ಜೀವ ವೈವಿಧ್ಯತೆ ಅಡಗಿದೆ. ನಮ್ಮ ಪುಟ್ಟರಂಗ ಶೆಟ್ಟರು, ನಮ್ಮ MLA ಅವರು ಹೇಳಿದ್ರು, ಸಿರಿಧಾನ್ಯಗಳು ಆದ್ರೆ ದುಡ್ಡಿಲ್ಲ ಅಂತ. ದುಡ್ಡಿದೆ, ದುಡ್ಡು ಆರೋಗ್ಯನೇ ದುಡ್ಡು. ಯಾಕಂದ್ರೆ ಹಿಂದೆ ಯಾವುದು ಹಾಸ್ಪಿಟ್ಲ್ಗಳು ಇರಲಿಲ್ಲ ಸರ್. ಇವತ್ತು ಎಲ್ಲ ನಾವು ಭತ್ತ ಬೆಳೆದು, ನಮ್ಮಲ್ಲಿ ಯಾವುದು ಕಬಿನಿ ಬರೋವರೆಗೆ ನಮ್ಮಲ್ಲಿ ಭತ್ತ ಇರಲಿಲ್ಲ. ಹೊಟ್ಟೆ ತುಂಬ ಹಿಟ್ಟು, ಬಾಯಿ ತುಂಬ ಅನ್ನ ಅಂತ. ನಾವೇ ಇಟ್ಟೆ, ನಮ್ಗೆ ಅನ್ನ ಇರಲಿಲ್ಲ. ಇವತ್ತು ಎಲ್ಲರೂ ಇವತ್ತು ಅನ್ನ ಬೆಳೆದು ಬೆಳೆದು ಇವತ್ತು ಎಲ್ಲ ಡಯಾಬಿಟಿಕ್ ಬಂದಿದೆ. ಹಾಗಾಗಿ ನಾವು ಹೆಚ್ಚು ಎಲ್ಲ ಟೈಮಲ್ಲೂ ಸಿರಿಧಾನ್ಯಗಳು ಬೆಳೆಯುವಂಥ ವಿಜ್ಞಾನಿಗಳೆಲ್ಲ ಯಾರು ಹೇಳಲ್ಲ. ಒಂದು ಟೈಮಲ್ಲಿ ಈ ನೀವು ಬಾಳೆ ಹಾಕ್ತೀರಾ, ಕಬ್ಬು ಹಾಕ್ತೀರಾ, ಅದು ಒಂದು ತೆಗೆದಾಗ 3 ತಿಂಗಳಿಗೆ ಬಂದ್ಬಿಡುತ್ತೆ. ಆರ್ಕ, ನವಣೆ, ಸಾಮೆ, ಕೊರಲೆ, ಊದು 3 ತಿಂಗಳು ಬೆಳೆಗಳು. ಆರ್ಕ ಒಂದು ಮಾತ್ರ 5 ತಿಂಗಳು ಬೆಳೆ. ಪುನಃ ನೀವು ಅದು ಬೆಳೆದು ಪುನಃ ನಾವು ಬೆಳೆಗಳನ್ನ ಹಾಕ್ಬೋದು. ಹಾಗಾಗಿ ನಮ್ಮ ಮನೆಗೋಸ್ಕರ ಯಾರು ಬೆಳೆಗೆ ಕೇಳಿದ್ರು, ನಮ್ಗೆ 10 ಎಕರೆ ಹೊಲ ಇದೆ ಅಂದರೆ ಕೊತ್ತಂಬರಿ ಸೊಪ್ಪು ನೀ ಎಲ್ಗೋದೆಯಪ್ಪ ಅಂದರೆ ಎಲ್ಗೋದರಿ? ಮಾರ್ಕೆಟ್ಗೆ ಹೋದ್ರೆ ನಾವು ರೈತ ಉದ್ಧಾರ ಆದವ. ಸರ್ಕಾರ ಬೇರೆ ಧಿಕ್ಕಾರ ಕೂಗ ಹೋರಾಟ ಮಾಡೋ. ಇಲ್ಲಿ ನಮಗೆ ನಾವು ಪ್ರಶ್ನೆ ಮಾಡ್ಕೋಬೇಕು. ನಾವು ಕೊತ್ತಂಬರಿ ಸೊಪ್ಪು, ಮಂತ್ಯ ಸೊಪ್ಪನ್ನ ನಾವು ಅಂಗಡಿ ತಗೊಂಬಂದ್ರೆ ಹಸಿರು ಬೆಳಿತೀವಿ, ಹಸಿರು 60 ರೂಪಾಯಿ ಕೊಟ್ಬಿಡ್ತೀವಿ. ಪುನಃ ಹಸಿರು ಬೆಳೆನ 120 ರೂಪಾಯಿ ಕೊಟ್ಬಿಟ್ಟು ಅಂಗಡಿ ತರಕ್ ಹೋಗ್ತೀವಿ. ನಮ್ಮದೇ ಹಸಿರು ಒಂದು ಸುಮ್ಮನೆ ಹಿಂಗೆ ತಿರಿದ್ರೆ ಒಂದು ಗ್ಲಾಸ್ ಹಸ್ರನ್ನ ಹಸಿರು ಬೆಳೆ ಆಗೋಯ್ತದೆ. ಆ ಕಲ್ಲು ನಮ್ತೋ ಇಲ್ಲ. ಹಿಂಗಾಗಿ ರೈತರು ನಾವು ಆದಷ್ಟು ನಮ್ಮ ಮನೆಗೆ ಬೇಕಾದಷ್ಟು ಬೆಳೆಗಳನ್ನು ನಾವು ಬೆಳ್ಕೋಬೇಕು. 10 ಗುಂಟೆ ಜಮೀನು ಸಾಕು ನಮಗೆ. 10 ಗುಂಟೆ, 1 ಗುಂಟೆ ಸೊಪ್ಪು ಜಮೀನಲ್ಲಿ ನಮಗೆ ವರ್ಷ ಪೂರ್ತಿ ನಾವು ಎಲ್ಲ ಥರದ ತರಕಾರಿಗಳನ್ನು ಬೆಳ್ಕೋಬೋದು. ಈಗಾಗಲೇ ನಾವು ಅಮೃತ ಮೂಲಿ ಬೆಳಿತಿದ್ವಿ. ನಾವೀಗ ನಮ್ಮದು ಕಡೆಯಿಂದ 20 ಗುಂಟೆ ಜಮೀನ ಮಾಡಿಸ್ತಾ ಇದ್ದೀವಿ. ಸರ್ಕಾರ ಎಷ್ಟೇ ದಿನ ಅದು ಇನ್ನೂ ವೈಜ್ಞಾನಿಕ ಬೆಲೆ ಸರ್ಕಾರಗಳು ಕೊಡಲ್ಲ, ಯಾವುದೇ ಸರ್ಕಾರ ಬರಲಿ. ಹಾಗಾಗಿ ನಮಗೆ ನಾವು ಬುದ್ಧಿವಂತರಾಗಿ ನಮಗೆ ಬೇಕಾದಷ್ಟನ್ನ ಬೆಳ್ಕೊಳ್ಳೋಣ, ಉಳಿದದನ್ನ ಈಗಾಗಲೇ ಬೆಂಗಳೂರಲ್ಲಿ ನಾವು ಮಾರ್ಕೆಟ್ ಮಾಡ್ತಿದ್ದೀವಿ, ಮೋನಿಶಾ ಕಾರ ರಾಜರಾಜೇಶ್ವರಿ ನಗರಲ್ಲಿ.